Subscribe, like, share and hit the bell icon to never miss another update from Daylight Report.
ಜಗತ್ತು ಕೊರೋನಾ ವೈರಸ್ ಎದುರಿಸ್ತಾ ಇರೋ ಸಂದರ್ಭದಲ್ಲಿ ಜೂನ್ 31ರಂದು ಕೇರಳದಲ್ಲಿ ಎಸ್.ಎಸ್.ಎಲ್.ಸಿ ಪರೀಕ್ಷೆ ಫಲಿತಾಂಶ ಪ್ರಕಟಗೊಂಡಿದ್ದು, ಕೇರಳದ ಹಲವು ಜಿಲ್ಲೆಗಳಲ್ಲಿ ವಿಶಿಷ್ಟ ಶ್ರೇಣಿಯಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಇತ್ತ ಕಾಸರಗೋಡು ಜಿಲ್ಲೆಯ ಜಿಎಚ್ಎಸ್ಎಸ್ ಬೆಳ್ಳೂರು ಶಾಲೆಯಲ್ಲಿ ಆರು ವಿದ್ಯಾರ್ಥಿಗಳು ಎಲ್ಲಾ ವಿಷಯದಲ್ಲೂ ಎ+ ಪಡೆದುಕೊಂಡು ಸೈ ಎನಿಸಿಕೊಂಡಿದ್ದಾರೆ. ಈ ಸಾಲಿಗೆ ಸೇರ್ಪಡೆಗೊಂಡ ಓರ್ವ ಪ್ರತಿಭೆ ಇಂದು ನಮ್ಮ ಜೊತೆ ಇದ್ದಾರೆ. ಹಾಗಿದ್ರೆ ಯಾರವರು? ಅವರ ಸಾಧನೆ ಹಿಂದಿರುವ ಪರಿಶ್ರಮವನ್ನ ಅವರಿಂದಲೇ ತಿಳಿದುಕೊಳ್ಳೋಣ. ನಿಮ್ಮ ಹೆಸರು ಮತ್ತು ನಿಮ್ಮ ಊರು ಯಾವುದು?
ನನ್ನ ಹೆಸರು ಅಭಿಲಾಷ್ ಕೆ. ನನ್ನ ಊರು ಬೆಳ್ಳೂರು.
ನೀವು ಕಲಿತ ಶಾಲೆ ಯಾವುದು? ಅದೇ ರೀತಿ ನೀವು ಎಷ್ಟು ಗ್ರೇಡ್ ಪಡೆದುಕೊಂಡಿದ್ದೀರಾ?
ನಾನು ಜಿಎಚ್ಎಸ್ಎಸ್ ಬೆಳ್ಳೂರು ಶಾಲೆಯಲ್ಲಿ ಕಲಿಯುತ್ತಿದ್ದೇನೆ ಹಾಗೂ ನನಗೆ ಎಸ್ಎಸ್ಎಲ್ಸಿಯಲ್ಲಿ ಎಲ್ಲ ವಿಷಯಗಳಲ್ಲಿ ಎ+ ದೊರಕಿದೆ.
ನಿಮ್ಮ ಮಗನ ಸಾಧನೆ ಬಗ್ಗೆ ನೀವು ಏನ್ ಹೇಳೋಕೆ ಬಯಸ್ತೀರಾ?
ನನ್ನ ಮಗನ ಸಾಧನೆ ಮೇಲೆ ನನಗೆ ಬಹಳಷ್ಟು ಹೆಮ್ಮೆ ಹಾಗೂ ಸಂತೋಷವಿದೆ.
ಅಂದ್ಕೊಂಡ ಹಾಗೆ ರಿಸಲ್ಟ್ ಬಂದಿದ್ಯಾ? ಫಲಿತಾಂಶ ಗೊತ್ತಾದ ತಕ್ಷಣ ನಿಮ್ಮ ಹಾಗೂ ನಿಮ್ಮ ಮನೆಯವರ ಪ್ರತಿಕ್ರಿಯೆ ಹೇಗಿತ್ತು?
ನಾನು ಅಂದ ಹಾಗೆಯೇ ರಿಸಲ್ಟ್ ಬಂದಿದೆ. ರಿಸಲ್ಟ್ ಬಂದಾಗ ನನಗೂ ಹಾಗೂ ನನ್ನ ಮನೆಯವರಿಗೂ ತುಂಬ ಸಂತೋಷವಾಗಿದೆ.
ಪರೀಕ್ಷೆಗೆ ನಿಮ್ಮ ತಯಾರಿ ಹೇಗಿತ್ತು? ಮುಂದಿನ ವಿದ್ಯಾರ್ಥಿಗಳಿಗೆ ಏನನ್ನ ಹೇಳೋಕೆ ಬಯಸ್ತೀರಾ?
ಪರೀಕ್ಷೆಗೆ ಉತ್ತಮ ತಯಾರಿಯನ್ನು ಮಾಡಿದ್ದೆನು. ನನ್ನ ಹೆಚ್ಚಿನ ಸಮಯವನ್ನು ಓದುವಿಕೆಗಾಗಿಯೇ ಬಳಸುತ್ತಿದ್ದೆನು. ಹಾಗೂ ನಾನು ಮುಂದಿನ ವಿದ್ಯಾರ್ಥಿಗಳಲ್ಲಿ ಹೇಳಲು ಬಯಸುವುದೇನೆಂದರೆ, ಸಾಧಿಸಿದರೆ ಸಬಲವನ್ನು ನುಂಗಬಹುದು. ಹಾಗೆಯೇ ನೀವು ಕಷ್ಟಪಟ್ಟು ಓದಿದರೆ ಹೆಚ್ಚಿನ ವಿಜಯಗಳನ್ನು ಸಾಧಿಸಬಹುದು.
ನಿಮ್ಮ ಸಾಧನೆ ಹಿಂದೆ ಪೋಷಕರ ಪ್ರೋತ್ಸಾಹ ಹೇಗಿತ್ತು?
ನನಗೆ ನನ್ನ ಪೋಷಕರು ಉತ್ತಮ ರೀತಿಯಲ್ಲಿ ಪ್ರೋತ್ಸಾಹವನ್ನು ನೀಡಿದ್ದಾರೆ ಹಾಗೂ ನನಗೆ ಓದಲು ಬೇಕಾದ ಸನ್ನಿವೇಶಗಳನ್ನು ಒದಗಿಸಿಕೊಟ್ಟಿದ್ದಾರೆ ಹಾಗೂ ನನ್ನ ಶಿಕ್ಷಕರು ನನಗೆ ಬೇಕಾದ ಮಾರ್ಗದರ್ಶನಗಳನ್ನು ನೀಡುತ್ತಿದ್ದರು.
ಶಾಲೆಯಲ್ಲಿ ಕಲಿಕೆಯಲ್ಲಿ ಮಾತ್ರ ಗಮನ ಇತ್ತಾ ಅಥವಾ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಿದ್ರಾ?
ಇಲ್ಲ, ನಾನು ಪಠ್ಯ ವಿಷಯಗಳಲ್ಲಿ ಮಾತ್ರ ಗಮನ ಹರಿಸಲಿಲ್ಲ. ಪಠ್ಯೇತರ ವಿಷಯಗಳಲ್ಲಿ ಕೂಡ ನಾನು ಸಕ್ರಿಯವಾಗಿ ಭಾಗವಹಿಸುತ್ತಿದ್ದೆನು. ವಿಜ್ಞಾನ ಮೇಳದ ಸ್ಟಿಲ್ ಮಾಡೆಲ್ ವಿಭಾಗದಲ್ಲಿ ರಾಜ್ಯ ಮಟ್ಟದಲ್ಲಿ ನನಗೆ ಎ ಗ್ರೇಡ್ ಲಭಿಸಿದೆ.
ದಿನದಲ್ಲಿ ಎಷ್ಟು ಗಂಟೆಗಳ ಕಾಲ ಓದ್ತಾ ಇದ್ರಿ?
ದಿನದಲ್ಲಿ ನಿರ್ದಿಷ್ಟ ಗಂಟೆಗಳಷ್ಟು ಕಾಲವೆಂದು ನಾನು ಓದುತ್ತಿರಲಿಲ್ಲ. ನನಗೆ ಅನುಕೂಲಕರವೆಂದು ಎನಿಸಿದ ಸಮಯಗಳಲ್ಲಿ ನಾನು ಓದುತ್ತಿದ್ದೆನು.
ನಿಮ್ಗೆ ಎಕ್ಸಾಮ್ ಅಂದ್ರೆ ಟೆನ್ಷನ್ ಇತ್ತಾ ಅಥವಾ ರಿಸಲ್ಟ್ ಬಗ್ಗೆ ಟೆನ್ಷನ್ ಇತ್ತಾ?
ನನಗೆ ಎಕ್ಸಾಮಿನ ಬಗ್ಗೆ ತುಂಬ ಟೆನ್ಷನ್ ಇರಲಿಲ್ಲ, ಯಾಕೆಂದರೆ ನಾನು ಅದಕ್ಕೆ ಬೇಕಾದ ಉತ್ತಮ ತಯಾರಿಯನ್ನು ಮಾಡಿದ್ದೆನು. ಆದರೆ ರಿಸಲ್ಟಿನ ಬಗ್ಗೆ ಸ್ವಲ್ಪ ಟೆನ್ಷನ್ ಇತ್ತು.
ಮುಂದೆ ಏನಾಗಬೇಕು ಅಂತ ಬಯಸ್ತೀರಿ? ಅದೇ ರೀತಿ ನಿಮ್ಮ ಕನಸು ಏನಿದೆ?
ಮುಂದೆ ಏರ್ಫೋರ್ಸ್ ಆಫೀಸರ್ ಆಗಬೇಕೆಂದು ಬಯಸುತ್ತೇನೆ. ಹಾಗೆಯೇ ದೇಶ ಸೇವೆ ಮಾಡಬೇಕು ಎಂಬ ಕನಸನ್ನು ಇಟ್ಟುಕೊಂಡಿದ್ದೇನೆ.
ನೀವು ಏನ್ ಕೆಲಸ ಮಾಡ್ತೀರಾ?
ನಾನು ಉದ್ಯೋಗ ಖಾತರಿ ಕೆಲಸಕ್ಕೆ ಹೋಗುತ್ತಿದ್ದೇನೆ.
ಹೆಚ್ಚಿನ ವಿದ್ಯಾರ್ಥಿಗಳು ಬಹಳಷ್ಟು ಓದಿರ್ತಾರೆ, ನಿರೀಕ್ಷೆ ಅಂಕ ಅವರದ್ದಾಗಿರೋದಿಲ್ಲ. ಅಂಥವರಿಗೆ ನಿಮ್ಮ ಸಲಹೆ ಏನು?
ನೀವು ಬಹಳಷ್ಟು ಓದಿಯೂ ನೀವು ನಿರೀಕ್ಷಿಸಿದ ಅಂಕ ಗಳಿಸಿಲ್ಲವೆಂದು ಬೇಸರ ಪಡಬೇಡಿ. ಯಾಕೆಂದರೆ ನಮ್ಮ ಜೀವನದಲ್ಲಿ ಇನ್ನು ಮುಂದೆಯೂ ಹಲವಾರು ಪರೀಕ್ಷೆಗಳನ್ನು ಬರೆಯಬೇಕಾಗಿದೆ. ಆ ಪರೀಕ್ಷೆಗಳಲ್ಲಿ ಉತ್ತಮ ಅಂಕ ಗಳಿಸಬಹುದು ಎಂಬ ಛಲದಿಂದ ಮುಂದುವರಿಯಿರಿ.
Daylight Report, ನೈಜ ಸುದ್ದಿಯ ನಿಮ್ಮ ತಾಣ. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ.